ನಿಷೇಧಿತ ಪಿಎಫ್ಐ ಸಂಘಟನೆ ಇನ್ನೂ ಕೂಡ ಸಕ್ರಿಯವಾಗಿದೆಯಾ ರಾಜ್ಯದಲ್ಲಿ ಅನ್ನುವ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನಿಷೇಧವನ್ನ ಮಾಡಲಾಗಿತ್ತು, ಆದ್ರೂ ಕೂಡ ಇನ್ನೂ ಆಕ್ಟಿವ್ ಆಗಿದೆಯಂತೆ. ಯಾಕೆ ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಕರಾವಳಿಯಲ್ಲಿ ಇನ್ನೂ ಕಾರ್ಯವನ್ನ ನಿರ್ವಹಿಸ್ತಾ ಇದೆಯಂತೆ ಪಿಎಫ್ಐ. suhas shetty ಕೊಲೆ ಕೇಸ್ನಲ್ಲಿ ಶಾಕಿಂಗ್ ಸಂಗತಿ ಬಯಲಾಗಿರೋದು. NIA charge sheet submit ಮಾಡಿದೆ, ಅದರಲ್ಲಿರುವಂತಹ ಆತಂಕಕಾರಿ ಸಂಗತಿ ಪಿಎಫ್ಐ ಇನ್ನೂ ಕೂಡ ಆಕ್ಟಿವ್ ಆಗಿದೆ. suhas shetty ಕೊಲೆ ಕೇಸ್ನಲ್ಲಿ ಪಿಎಫ್ಐ ಲಿಂಕ್ ಇರೋದು ಗೊತ್ತಾಗಿದೆ. ನೋಡಿ, ಪಿಎಫ್ಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಅಲ್ಲಿ, NIA ಸಲ್ಲಿಸಿದಂತಹ ಚಾರ್ಜ್ ಶೀಟ್ ನಲ್ಲಿ ಪಿಎಫ್ಐ ಉಲ್ಲೇಖ ಆಗಿದೆ, ಇನ್ನು ಆಕ್ಟಿವ್ ಆಗಿದೆ ಅಂತೇಳಿ. suhas shetty ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಲ್ಲಿಕೆ ಆಗಿರುವಂತಹ ಈ ಒಂದು ಚಾರ್ಜ್ ಶೀಟ್ ನ ಅಂಶಗಳನ್ನು ಗಮನಿಸಿದಾಗ ಒಂದಷ್ಟು ಶಾಕಿಂಗ್ ಅನಿಸ್ತು. ಮೇ 1ನೇ ತಾರೀಕು ಬಜ್ಪೆಯಲ್ಲಿ ಹಿಂದೂ ಕಾರ್ಯಕರ್ತ suhas shetty ಕೊಲೆ ಆಗತ್ತೆ. ಇಲ್ಲಿ ಪಿಎಫ್ಐ ಸದಸ್ಯರು ಸಂಚನ್ನು ರೂಪಿಸಿರೋದು ಗೊತ್ತಾಗ್ತಾ ಇದೆ. ಇಲ್ಲಿ 11 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿರುವಂತಹ NIA ಬೆಂಗಳೂರಿನ ವಿಶೇಷ ಕೋರ್ಟ್ಗೆ ಅದು ಸಲ್ಲಿಕೆ ಆಗಿದೆ. ಸಮಾಜದಲ್ಲಿ ಭಯ ಹುಟ್ಟಿಸೋದಕ್ಕೆ ಅಂತ ಕೊಲೆ ನಡೆಸಲಾಗಿದೆ. ಈ ಕೊಲೆ ಹಿಂದೆ ದೊಡ್ಡ ಪಿತೂರಿಯೇ ನಡೆದಿದೆ ಅಂತ NIA ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿದೆ. ಹಲವು ತಿಂಗಳು ಹೊಂಚು ಹಾಕಿ ಕೊಲೆ ಮಾಡಿದ್ದು ಬೆಳಕಿಗೆ ಬಂದಿದೆ ಅಂತೇಳಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪ್ರೀ ಪ್ಲಾನ್ ಮಾಡಿ suhas shetty ಕಾರನ್ನು ಹಿಂಬಾಲಿಸಿ ಕೊಲೆ ಮಾಡಲಾಗಿದೆ. ಅಟ್ಟಾಡಿಸ್ಕೊಂಡು ಹೋಗಿ ಕೊಲೆ ಮಾಡಿರುವ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಶಫಿ, ನಾಗ, ಅಪ್ಪು, ರಂಜಿತ್, ರಿಜ್ವಾನ್, ಅಜರ್, ಖಾದರ್, ಅಬ್ದುಲ್ ರಜಾಕ್ ಎಲ್ಲರೂ ಕೂಡ 11 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, NIA ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಬೇರೆ ಏನೆಲ್ಲ ಶಾಕಿಂಗ್ ಅಂಶಗಳು ಇದೆ?
ಎಸ್ ನಾಗೇಂದ್ರ ಬಾಬು, suhas shetty ಕೊಲೆ ಮೇ 1ರಂದು ಬಜ್ಪೆಯಲ್ಲಿ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಕೊಲೆ ಆಗಿರುತ್ತೆ. ಸುಮಾರು ಆರೋಪಿಗಳು ಕಾರಲ್ಲಿ ಅಟ್ಟಾಡಿಸಿಕೊಂಡು ಹೋಗಿ ಸುಹಾಸ್ ಶೆಟ್ಟಿ ಅವರ ಬರ್ಬರ ಹತ್ಯೆಯನ್ನ ಮಾಡಿರ್ತಾರೆ. ಸದ್ಯ ಈಗ NIA ಅಧಿಕಾರಿಗಳು ಆ ಒಂದು ಕೊಲೆ ಕೇಸ್ನ ತನಿಖೆಯಲ್ಲಿ ಕಂಡು ಬಂದಂತಹ ವಿಷಯ ಅಂದ್ರೆ ಅಲ್ಲಿ ಗಂಭೀರವಾದಂತಹ ಒಂದು ಆರೋಪವನ್ನು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಪಿಎಫ್ಐ ಸಂಘಟನೆ ಏನಿದೆ ಅದು ಇನ್ನೂ ಕೂಡ ಆಕ್ಟಿವ್ ಆಗಿದೆ ಅನ್ನುವಂತಹ ಅಂಶವನ್ನ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಅದರಲ್ಲಿ ಆಕ್ಟಿವ್ ಆಗಿದ್ದಂತಹ ಸದಸ್ಯರುಗಳೇ ಈ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿ ಈ ಒಂದು ಸುಹಾಸ್ ಶೆಟ್ಟಿ ಅವರ ಕೊಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಅಂಶವನ್ನ ಅಲ್ಲಿ ಅವರು ಉಲ್ಲೇಖ ಮಾಡಿರುವಂತದ್ದು. NIA ವಿಶೇಷ ನ್ಯಾಯಾಲಯ ಬೆಂಗಳೂರಿನಲ್ಲಿರುವಂತಹ ನ್ಯಾಯಾಲಯಕ್ಕೆ ಆ ಒಂದು ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಸಬ್ಮಿಟ್ ಮಾಡಿರುವಂತದ್ದು. ಅದರಲ್ಲಿ ಈ ಒಂದು ಅಂಶವನ್ನ ಉಲ್ಲೇಖಿಸಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈ 11 ಆರೋಪಿಗಳು ಏನಿದ್ದಾರೆ ಇವರು ಪ್ರೀ ಪ್ಲಾನ್ಡ್ ಮಾಡ್ಕೊಂಡಿರುವಂತದ್ದು. ಅದರ ಜೊತೆಗೆ ಸಮಾಜದಲ್ಲಿ ಆತಂಕವನ್ನ ಸೃಷ್ಟಿ ಅದಕ್ಕಾಗಿಯೇ ಅವರು ಹಲವು ತಿಂಗಳಿನಿಂದ ಹೊಂಚು ಹಾಕಿ suhas shetty ಅವರ ಮೇಲೆ ಕಣ್ಣಿಟ್ಟು ಆ ಒಂದು ರೆಕ್ಕೆ ಮಾಡುವಂತ, ಅಂದ್ರೆ suhas shetty ಅವರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಅವರ ದಿನಚರಿಯನ್ನ ಅವರು ಕಂಡು ಹಿಡಿದು ಆ ಮುಖಾಂತರ ಅವರನ್ನ ಅಟ್ಟಾಡಿಸಿಕೊಂಡು ಹೋಗಿ ಕೊಲೆ ಮಾಡಿರುವಂತಹ ಅಂಶ ಈಗ ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಅನೈತಿಕ ಚಟುವಟಿಕೆಗಳು, ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಈ ಆರೋಪಿಗಳನ್ನ ಬಂಧಿಸಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು PFI link ಇವರಿಗೆಲ್ಲವೂ ಇದೆ. ಜೊತೆಗೆ ಪ್ರೀ ಪ್ಲಾನ್ ಮಾಡಿ ಸಮಾಜದಲ್ಲಿ ಆತಂಕ ಸೃಷ್ಟಿಸೋದಕ್ಕಾಗಿಯೇ ಈ ಒಂದು ಕೊಲೆಯನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡೋದಕ್ಕೆ ಇದೇ ಕಾರಣ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಮಂಗಳೂರು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಒಂದು PFI ಇನ್ನೂ ಕೂಡ ಆಕ್ಟಿವ್ ಆಗಿದೆ ಅನ್ನುವಂತಹ ಗಂಭೀರವಾದಂತಹ ಅಂಶವನ್ನ ಆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. Nagendra Babu.
Okay, thank you Arvind ನಿಮ್ಮೆಲ್ಲ ಮಾಹಿತಿಗಾಗಿ. ನಿಷೇಧಿತ ಪಿಎಫ್ಐ ಸಂಘಟನೆ ಇನ್ನೂ ಕೂಡ ಸಕ್ರಿಯವಾಗಿದೆಯಾ ರಾಜ್ಯದಲ್ಲಿ ಅನ್ನುವ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ನಿಷೇಧವನ್ನ ಮಾಡಲಾಗಿತ್ತು, ಆದ್ರೂ ಕೂಡ ಇನ್ನೂ ಆಕ್ಟಿವ್ ಆಗಿದೆಯಂತೆ. ಯಾಕೆ ಈ ಪ್ರಶ್ನೆ ಉದ್ಭವ ಆಗ್ತಾ ಇದೆ ಅಂದ್ರೆ ಅದಕ್ಕೊಂದು ಕಾರಣ ಇದೆ. ಕರಾವಳಿಯಲ್ಲಿ ಇನ್ನೂ ಕಾರ್ಯವನ್ನ ನಿರ್ವಹಿಸ್ತಾ ಇದೆಯಂತೆ ಪಿಎಫ್ಐ. suhas shetty ಕೊಲೆ ಕೇಸ್ನಲ್ಲಿ ಶಾಕಿಂಗ್ ಸಂಗತಿ ಬಯಲಾಗಿರೋದು. NIA charge sheet submit ಮಾಡಿದೆ, ಅದರಲ್ಲಿರುವಂತಹ ಆತಂಕಕಾರಿ ಸಂಗತಿ ಪಿಎಫ್ಐ ಇನ್ನೂ ಕೂಡ ಆಕ್ಟಿವ್ ಆಗಿದೆ. suhas shetty ಕೊಲೆ ಕೇಸ್ನಲ್ಲಿ ಪಿಎಫ್ಐ ಲಿಂಕ್ ಇರೋದು ಗೊತ್ತಾಗಿದೆ. ನೋಡಿ, ಪಿಎಫ್ಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಅಲ್ಲಿ, NIA ಸಲ್ಲಿಸಿದಂತಹ ಚಾರ್ಜ್ ಶೀಟ್ ನಲ್ಲಿ ಪಿಎಫ್ಐ ಉಲ್ಲೇಖ ಆಗಿದೆ, ಇನ್ನೂ ಆಕ್ಟಿವ್ ಆಗಿದೆ ಅಂತೇಳಿ. suhas shetty ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಲ್ಲಿಕೆ ಆಗಿರುವಂತಹ ಈ ಒಂದು ಚಾರ್ಜ್ ಶೀಟ್ ನ ಅಂಶಗಳನ್ನ ಗಮನಿಸಿದಾಗ ಒಂದಷ್ಟು ಶಾಕಿಂಗ್ ಅನಿಸ್ತು. ಮೇ 1ನೇ ತಾರೀಕು ಬಜ್ಪೆಯಲ್ಲಿ ಹಿಂದೂ ಕಾರ್ಯಕರ್ತ suhas shetty ಕೊಲೆ ಆಗತ್ತೆ. ಇಲ್ಲಿ ಪಿಎಫ್ಐ ಸದಸ್ಯರು ಸಂಚನ್ನು ರೂಪಿಸಿರೋದು ಗೊತ್ತಾಗ್ತಾ ಇದೆ. ಇಲ್ಲಿ 11 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿರುವಂತಹ NIA ಬೆಂಗಳೂರಿನ ವಿಶೇಷ ಕೋರ್ಟ್ಗೆ ಅದು ಸಲ್ಲಿಕೆ ಆಗಿದೆ. ಸಮಾಜದಲ್ಲಿ ಭಯ ಹುಟ್ಟಿಸೋದಕ್ಕೆ ಅಂತ ಕೊಲೆ ನಡೆಸಲಾಗಿದೆ. ಈ ಕೊಲೆ ಹಿಂದೆ ದೊಡ್ಡ ಪಿತೂರಿಯೇ ನಡೆದಿದೆ ಅಂತ NIA ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿದೆ. ಹಲವು ತಿಂಗಳು ಹೊಂಚು ಹಾಕಿ ಕೊಲೆ ಮಾಡಿದ್ದು ಬೆಳಕಿಗೆ ಬಂದಿದೆ ಅಂತೇಳಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಪ್ರೀ ಪ್ಲಾನ್ ಮಾಡಿ suhas shetty ಕಾರನ್ನು ಹಿಂಬಾಲಿಸಿ ಕೊಲೆ ಮಾಡಲಾಗಿದೆ. ಅಟ್ಟಾಡಿಸ್ಕೊಂಡು ಹೋಗಿ ಕೊಲೆ ಮಾಡಿರುವ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಶಫಿ, ನಾಗ, ಅಪ್ಪು, ರಂಜಿತ್, ರಿಜ್ವಾನ್, ಅಜರ್, ಖಾದರ್, ಅಬ್ದುಲ್ ರಜಾಕ್ ಎಲ್ಲರೂ ಕೂಡ 11 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರೋದು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅರವಿಂದ್, NIA ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ಬೇರೆ ಏನೆಲ್ಲ ಶಾಕಿಂಗ್ ಅಂಶಗಳು ಇದೆ?
ಎಸ್ ನಾಗೇಂದ್ರ ಬಾಬು, suhas shetty ಕೊಲೆ ಮೇ 1ರಂದು ಬಜ್ಪೆಯಲ್ಲಿ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಕೊಲೆ ಆಗಿರುತ್ತೆ. ಸುಮಾರು ಆರೋಪಿಗಳು ಕಾರಲ್ಲಿ ಅಟ್ಟಾಡಿಸಿಕೊಂಡು ಹೋಗಿ ಸುಹಾಸ್ ಶೆಟ್ಟಿ ಅವರ ಬರ್ಬರ ಹತ್ಯೆಯನ್ನ ಮಾಡಿರ್ತಾರೆ. ಸದ್ಯ ಈಗ NIA ಅಧಿಕಾರಿಗಳು ಆ ಒಂದು ಕೊಲೆ ಕೇಸ್ನ ತನಿಖೆಯಲ್ಲಿ ಕಂಡು ಬಂದಂತಹ ವಿಷಯ ಅಂದ್ರೆ ಅಲ್ಲಿ ಗಂಭೀರವಾದಂತಹ ಒಂದು ಆರೋಪವನ್ನು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖಿಸಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಪಿಎಫ್ಐ ಸಂಘಟನೆ ಏನಿದೆ ಅದು ಇನ್ನೂ ಕೂಡ ಆಕ್ಟಿವ್ ಆಗಿದೆ ಅನ್ನುವಂತಹ ಅಂಶವನ್ನ ಉಲ್ಲೇಖ ಮಾಡಿರುವಂತದ್ದು. ಜೊತೆಗೆ ಅದರಲ್ಲಿ ಆಕ್ಟಿವ್ ಆಗಿದ್ದಂತಹ ಸದಸ್ಯರುಗಳೇ ಈ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿ ಈ ಒಂದು ಸುಹಾಸ್ ಶೆಟ್ಟಿ ಅವರ ಕೊಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಗಂಭೀರ ಅಂಶವನ್ನ ಅಲ್ಲಿ ಅವರು ಉಲ್ಲೇಖ ಮಾಡಿರುವಂತದ್ದು. NIA ವಿಶೇಷ ನ್ಯಾಯಾಲಯ ಬೆಂಗಳೂರಿನಲ್ಲಿರುವಂತಹ ನ್ಯಾಯಾಲಯಕ್ಕೆ ಆ ಒಂದು ಚಾರ್ಜ್ ಶೀಟ್ ಅನ್ನ ಈಗಾಗಲೇ ಸಬ್ಮಿಟ್ ಮಾಡಿರುವಂತದ್ದು. ಅದರಲ್ಲಿ ಈ ಒಂದು ಅಂಶವನ್ನ ಉಲ್ಲೇಖಿಸಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈ 11 ಆರೋಪಿಗಳು ಏನಿದ್ದಾರೆ ಇವರು ಪ್ರೀ ಪ್ಲಾನ್ಡ್ ಮಾಡ್ಕೊಂಡಿರುವಂತದ್ದು. ಅದರ ಜೊತೆಗೆ ಸಮಾಜದಲ್ಲಿ ಆತಂಕವನ್ನ ಸೃಷ್ಟಿ ಮಾಡೋದಕ್ಕಾಗಿಯೇ ಅವರು ಹಲವು ತಿಂಗಳಿನಿಂದ ಹೊಂಚು ಹಾಕಿ ಸುಹಾಸ್ ಶೆಟ್ಟಿ ಅವರ ಮೇಲೆ ಕಣ್ಣಿಟ್ಟು ಆ ಒಂದು ರೆಕ್ಕೆ ಮಾಡುವಂತ, ಅಂದ್ರೆ ಸುಹಾಸ್ ಶೆಟ್ಟಿ ಅವರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಅವರ ದಿನಚರಿಯನ್ನ ಅವರು ಕಂಡು ಹಿಡಿದು ಆ ಮುಖಾಂತರ ಅವರನ್ನ ಅಟ್ಟಾಡಿಸಿಕೊಂಡು ಹೋಗಿ ಕೊಲೆ ಮಾಡಿರುವಂತಹ ಅಂಶ ಈಗ ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ಅನೈತಿಕ ಚಟುವಟಿಕೆಗಳು, ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಈ ಆರೋಪಿಗಳನ್ನ ಬಂಧಿಸಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗಿರುವಂತದ್ದು ಪಿಎಫ್ಐ ಲಿಂಕ್ ಇವರಿಗೆಲ್ಲವೂ ಇದೆ. ಜೊತೆಗೆ ಪ್ರೀ ಪ್ಲಾನ್ ಮಾಡಿ ಸಮಾಜದಲ್ಲಿ ಆತಂಕ ಸೃಷ್ಟಿಸೋದಕ್ಕಾಗಿಯೇ ಈ ಒಂದು ಕೊಲೆಯನ್ನ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಹಿಂದೂ ಕಾರ್ಯಕರ್ತನ ಕೊಲೆ ಮಾಡೋದಕ್ಕೆ ಇದೇ ಕಾರಣ ಅನ್ನುವಂಥದ್ದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಮಂಗಳೂರು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಈ ಒಂದು ಪಿಎಫ್ಐ ಇನ್ನೂ ಕೂಡ ಆಕ್ಟಿವ್ ಆಗಿದೆ ಅನ್ನುವಂತಹ ಗಂಭೀರವಾದಂತಹ ಅಂಶವನ್ನ ಆ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. Nagendra Babu.
Okay, thank you Arvind ನಿಮ್ಮೆಲ್ಲ ಮಾಹಿತಿಗಾಗಿ.